ಭಾಗೀದಾರಿ ನ್ಯಾಯವನ್ನ ದೆಹಲಿಯಲ್ಲಿ ಕೇಳ್ತಿದ್ದಾರೆ AICC ಅಧ್ಯಕ್ಷ mallikarjun kharge. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಸಿದ್ದರಾಮಯ್ಯನವರು. ಇಲ್ಲಿ ಭಾಗೀದಾರಿ ನ್ಯಾಯ ಅಂದ್ರೆ ಏನು? ಇದು ಅಸಲಿಗೆ ಸಿಗಬೇಕಾಗಿರೋದು ಖರ್ಗೆ ಅವರಿಗೇನೆ, mallikarjun kharge ಅವ್ರಿಗೆ, ಇನ್ನೊಂದು ಕಡೆಯಲ್ಲಿ d.K. Shivakumar ಅವ್ರಿಗೆ. ಆದ್ರೆ ಸಮಾರಂಭದ ವೇದಿಕೆಯಲ್ಲಷ್ಟೇ ಇರ್ತಾರೆ, ಅವರಿಗೆ ಯಾವುದೇ ಭಾಗೀದಾರಿ ನ್ಯಾಯ ಸಿಗೋದಿಲ್ಲ. ಈ ಭಾಗೀದಾರಿ ನ್ಯಾಯ ಅನ್ನುವಂಥ ಬಹಳ ದೊಡ್ಡ ಕಾರ್ಯಕ್ರಮವನ್ನ, ಬಹಳ ದೊಡ್ಡ ಆಂದೋಲನವನ್ನ ಕಾಂಗ್ರೆಸ್ ನಡೆಸೋದಿಕ್ಕೆ ಶುರು ಮಾಡಿದೆ. AICC ಏನು ಇತ್ತೀಚೆಗೆ OBC ಕಮಿಟಿಯನ್ನು ಏನ್ ಮಾಡಿದೆ, ಆ ಕಮಿಟಿಯ ಮುಂದಾಳತ್ವದಲ್ಲಿ ಈ ಭಾಗೀದಾರಿ ನ್ಯಾಯ ಸಮಾವೇಶಗಳನ್ನ ಶುರು ಮಾಡ್ತಾ ಇದೆ. ಇದರ ಲೆಕ್ಕಾಚಾರ ಏನು ಅಂದ್ರೆ, OBC community ಏನಿದೆ, 70% ಆಫ್ ವೋಟರ್ಸ್ ಏನಿದ್ದಾರೆ, ಆ ವರ್ಗಕ್ಕೆ ನ್ಯಾಯ ಸಿಗಬೇಕು ಅನ್ನೋದು. ಇಲ್ಲಿ ಕೆಳವರ್ಗದವ್ರಿಗೆ, ಹಿಂದುಳಿದ ಅಂದ್ರೆ ಅತ್ಯಂತ ಹಿಂದುಳಿದ ಕಡು ಬಡವ ಈ ಜಾತಿಗಳಲ್ಲಿ SC ST ಏನಿದೆ, ಸೊ ಅವರಿಗೆ ಮೀಸಲಾತಿ ಇದೆ, ಎಲ್ಲ ಸವಲತ್ತುಗಳು ಇದೆ. ಇನ್ನ ಮುಂದುವರೆದವರು ಸಾಕಷ್ಟು ಮುಂದುವರೆದು ಅವರು ಒಳ್ಳೊಳ್ಳೆಯ ಸ್ಥಾನಮಾನಗಳ ಜೊತೆಗಿದ್ದಾರೆ, ಆರ್ಥಿಕವಾಗಿ ಸ್ಥಿತಿವಂತರಾಗಿದ್ದಾರೆ. ಆದ್ರೆ ಈ ಮಧ್ಯದಲ್ಲಿ ಉಳ್ಕೊಂಡ್ರಲ್ಲ 70% ಜನ, ಅವ್ರಿಗೇನ್ ನ್ಯಾಯ ಇದೆ? ಈ ದೇಶದಲ್ಲಿ 100 ಕೋಟಿಗಿಂತ ಹೆಚ್ಚು ಜನ ಅವರೇ ಇದ್ದಾರೆ. ಅಂದ್ರೆ 150 ಕೋಟಿಯಲ್ಲಿ 100 ಕೋಟಿ ಜನರಿಗೆ ನ್ಯಾಯನೇ ಇಲ್ಲ. ನ್ಯಾಯ ಸಿಗ್ತಾ ಇರೋದು ಕೆಳಗಿರುವಂತ ಮೀಸಲಾತಿ ಪಡ್ಕೊಳ್ತಾ ಇರುವಂತ ಒಂದು ವರ್ಗಕ್ಕೆ, ಇಲ್ಲ ಮೇಲಿರುವಂತ ವರ್ಗಕ್ಕೆ. ಹಾಗಾಗಿ ಈ ಭಾಗೀದಾರಿ ನ್ಯಾಯ ಸಿಗ್ಬೇಕಾಗಿರೋದು ಆ ವರ್ಗಕ್ಕೆ ಕೊಡಬೇಕು, ಆ ವರ್ಗದ ಮತಗಳನ್ನ ಸೆಳ್ಕೋಬೇಕು ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ಯೋಚನೆ. ಹಾಗಾಗಿ ಈ OBC ಅನ್ನೋದನ್ನ ಹಿಂದುತ್ವದ ಏನು ನರೇಂದ್ರ ಮೋದಿ BJP ಏನು ಹಿಂದುತ್ವವನ್ನ ಮತ ಬ್ಯಾಂಕ್ ಮಾಡ್ಕೊಂಡಿದ್ದಾರೋ ಹಾಗೆ OBCಯನ್ನ ಮತ ಬ್ಯಾಂಕ್ ಮಾಡ್ಕೊಳ್ಳುವಂಥದ್ದು ರಾಹುಲ್ ಗಾಂಧಿ ಲೆಕ್ಕಾಚಾರ. ಆ ಪ್ಲಾನ್ನಲ್ಲಿ ಈ ಸಮಾವೇಶಗಳು ಒಂದೊಂದಾಗಿ ನಡೀತಾ ಇದ್ದಾವೆ. ಇದನ್ನ ಬಿಹಾರ್ ಚುನಾವಣೆಯಲ್ಲಿರ್ಬೋದು ಅಥವಾ ಮುಂಬರುವ ತಮಿಳುನಾಡು, ಪಶ್ಚಿಮ ಬಂಗಾಲ, ಕೇರಳ ಚುನಾವಣೆಗಳಲ್ಲಿ ಕೂಡ ಬಳಸೋದಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಆದರೆ ಅಸಲಿಗೆ ಭಾಗೀದಾರಿ ನ್ಯಾಯ ಸಿಗಬೇಕಾಗಿರುವಂಥದ್ದು ವೇದಿಕೆಯಲ್ಲೇ ಇರುವಂಥ AICC ಅಧ್ಯಕ್ಷ mallikarjun kharge ಅವರಿಗೆ ಅನ್ಸುತ್ತೆ. ಅವರು mallikarjun kharge ಅವರು ಹಾಗೆ ನೋಡಿದರೆ ಈ ದೇಶದಲ್ಲಿ AICC ಅಧ್ಯಕ್ಷರಾಗಿ ಕಾಂಗ್ರೆಸ್ ಅತ್ಯುನ್ನತ ನಾಯಕರಾಗಿ ಕಾಣಿಸ್ಕೋತಾ ಇದ್ರು ಕೂಡ ಅವರು ಕುಟುಂಬದ ಹಿಡಿತದಲ್ಲೇ ಇರುವಂಥದ್ದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಮಾತಿನಂತೆ ನಡೆಯುತ್ತೆ. ಯಾವುದೇ ಸಭೆಯಲ್ಲಾಗಿರ್ಲಿ ರಾಹುಲ್ ಗಾಂಧಿ ಅವರಿಗೆ ಮೊದಲ ಗೌರವ ಸಿಕ್ಕ ನಂತರ mallikarjun kharge ಅವರ ಹೆಸರನ್ನ ಹೇಳುವಂಥದ್ದು, ಅದು ಸಿದ್ದರಾಮಯ್ಯನವರಾಗಿರ್ಲಿ, d.K. Shivakumar ಆಗಿರ್ಲಿ, ಯಾವುದೇ ಕಾರ್ಯಕ್ರಮದಲ್ಲಿ ಮೊದಲಿಗೆ ಯಾರಿಗೆ ಜೈಕಾರ ಸಿಗುತ್ತೆ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ, ಅದಾದ ನಂತರ mallikarjun kharge ಅವರಿಗೆ. ಆದ್ರೆ AICC ಅಧ್ಯಕ್ಷರಾಗಿರುವಂತ mallikarjun kharge ಅವರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನನೇ ಸಿಗ್ಲಿಲ್ಲ. ಇಲ್ಲೇ ಅವರಿಗೆ ನ್ಯಾಯ ಇಲ್ಲ, ಇನ್ನು ಅವ್ರು ಎಲ್ರಿಗೂ ನ್ಯಾಯ ಕೊಡ್ಸೋದಿಕ್ಕೆ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಯಾರಾದ್ರೂ ಪಡೆಯೋದಕ್ಕೆ ಅರ್ಹತೆಗಳಿದ್ದಿದ್ರೆ, ಮಾನದಂಡ ಇದ್ದಿದ್ರೆ ಅದರಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ತಾ ಇದ್ದಿದ್ದೆ ಕಾಂಗ್ರೆಸ್ನಲ್ಲಿ mallikarjun kharge ಅವರು. ಅದು ವಯಸ್ಸಿನ ಆಧಾರದಲ್ಲಿ ನೋಡಿದ್ರು ಕೂಡ ಹಿರಿತನ, ನಾಯಕತ್ವ, ಅಥವಾ ಅವ್ರಿಗಿರುವಂಥ ಏನು ಪಕ್ಷಕ್ಕಾಗಿ ದುಡಿದಿರುವಂಥದ್ದಿರ್ಬೋದು, ಪಕ್ಷ ನಿಷ್ಠೆ ಇರ್ಬೋದು, ಯಾವುದನ್ನೇ ನೋಡಿದರೂ ಕೂಡ mallikarjun kharge ಅವರು ಕಾಂಗ್ರೆಸ್ನಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಆದರೆ ಈಗ ಸಿದ್ದರಾಮಯ್ಯನವರು ಇಳಿದೋದ್ರೂ ಕೂಡ ಖರ್ಗೆ ಅವರಿಗೆ ಮಂತ್ರಿ ಸ್ಥಾನ ಸಿಗೋ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ಅದಕ್ಕಾಗಲೇ ರಮೇಶ್ ಜಾರಕಿಹೊಳಿ, ಬೇರೆ ಬೇರೆ ನಾಯಕರು ಈಗಾಗಲೇ ಕರ್ಚೀಫ್ ಹಾಕೊಂಡು ಕೂತಿದ್ದಾರೆ. ಇನ್ನು ಈ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಬಹಳ ಪ್ರಮುಖವಾಗಿ ಭಾಗೀದಾರಿ ನ್ಯಾಯವನ್ನ ಕೇಳ್ತಾ ಇರುವಂತ d k shivakumar ಅವರ ವಿರುದ್ಧನೇ ಗುಟ್ರು ಹಾಕೋದಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ಇಲ್ಲಿ d k shivakumar ಅವರಿಗೆ ಭಾಗೀದಾರಿ ನ್ಯಾಯ ಸಿಗಬೇಕು ಅಂದ್ರೆ, ಭಾಗೀದಾರರು ಅಂದ್ರೆ ಇವರಿಬ್ರು ಕೂಡ ಸರ್ಕಾರದಲ್ಲಿ ಭಾಗೀದಾರರಲ್ವಾ, ಇಬ್ರು ಕೂಡ ಜೋಡೆತ್ತುಗಳ ರೀತಿ ಕೈ ಎತ್ತಿ ಸರ್ಕಾರವನ್ನ 140 ಸ್ಥಾನಗಳಿಗೆ ತಗೊಂಡು ಹೋದವರಲ್ವಾ. ಅದರಲ್ಲಿ ಭಾಗಿದಾರರಾಗಿರುವಂಥ ಇಬ್ಬರಿಗೂ ಕೂಡ 2.5 ವರ್ಷನೋ, ಅವ್ರಿಗೆ 3 ವರ್ಷ, ಇವ್ರಿಗೆ 2 ವರ್ಷನೋ CM ಸ್ಥಾನ ಸಿಗಬೇಕು ಅನ್ನೋ ಪವರ್ ಶೇರಿಂಗ್ನ ಮಾತುಕತೆ ಆಗಿದೆ. ನನಗೂ ಸಿಗಬೇಕು ಅಂತ 4 ದಿನಗಳ ಕಾಲ ಮುಖ್ಯಮಂತ್ರಿ ಆಯ್ಕೆ ವಿಚಾರದಲ್ಲಿ ಪಟ್ಟು ಹಿಡಿದವರು d k shivakumar. ಈಗ ಈ ಭಾಗಿದಾರರಿಗೆ ಮುಖ್ಯಮಂತ್ರಿ ಸ್ಥಾನ ಇಲ್ಲ, ನನಗೇ ಮುಖ್ಯಮಂತ್ರಿ ಸ್ಥಾನ, ಆ ಥರದ್ದು ಯಾವುದೇ ಒಪ್ಪಂದಗಳಾಗಿಲ್ಲ, 5 ವರ್ಷ ನಾನೇ CM ಅಂತ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ಹೇಳ್ತಾ ಇದ್ದಾರೆ. ಈ ಕಡೆ ಹೇಳೋಕ್ ಹೊರಟ್ರೆ ಪಕ್ಷ ನಿಷ್ಠೆ ಹೋಗುತ್ತಲ್ಲ ಅಂತ d k shivakumar ಬಹುಶಃ ಆ ಮಾತನ್ನ ಒಳಗೇನೆ ಇಟ್ಕೊಂಡು ಹಲ್ ಕಚ್ಕೊಂಡಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಭಾಗಿದಾರರಾಗಿರುವಂತ ಡಿ ಕೆ ಶಿವಕುಮಾರ್ರಿಗೆ ನ್ಯಾಯ ಕೊಡ್ದೇನೆ, ತಮಗಿಂತ ಹಿರಿಯರಾಗಿರುವಂತ mallikarjun kharge ಅವರಿಗೆ ಅಧಿಕಾರದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಕೊಡ್ದೇನೆ ಅವ್ರನ್ನ ದೆಹಲಿಗೆ ಕಳಿಸ್ಬಿಟ್ಟು ಹೈಕಮಾಂಡ್ ಆಗಿ ಸುಮ್ಮನೆ ನಾಮಕೆ ವಾಸ್ತೆ ಇಟ್ಕೊಂಡು ಅವ್ರನ್ನ ರಬ್ಬರ್ ಸ್ಟ್ಯಾಂಪ್ ಥರ ಅಲ್ಲಿಗೆ ಕಳಿಸ್ಬಿಟ್ಟು ಇಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರುವಂಥ ಸಿದ್ದರಾಮಯ್ಯನವರೇ ಈ OBC ಕಮಿಟಿಯ ಮೊದಲ ನಂಬರ್ 1 ಅವರ ಹೆಸರೇ ಇದೆ, ಅವರೇ ಇದನ್ನು ಲೀಡ್ ಮಾಡ್ತಾರೆ ಅನ್ನುವಂಥದ್ದು. ಯಾಕೆಂದ್ರೆ OBC ಕಮ್ಯುನಿಟಿಯಿಂದ ಬಂದವರಾಗಿ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಅಂದ್ರೆ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ರಾಜ್ಯಗಳಲ್ಲಿ ಅತ್ಯಂತ ದೊಡ್ಡ ರಾಜ್ಯ, ಅದರ ಮುಖ್ಯಮಂತ್ರಿಯಾಗಿ ಒಬ್ಬ ಮಾಸ್ ಲೀಡರ್ ಆಗಿ ಸಿದ್ದರಾಮಯ್ಯನವರು ಇದನ್ನ ಮುನ್ನಡೆಸ್ತಾ ಇದ್ದಾರೆ. ಇದಕ್ಕೆ ಒಂದು ದೊಡ್ಡ ಚಾಲನೆಯನ್ನ ಕೊಡಲಾಗಿದೆ. ಆದ್ರೆ ಈ ಭಾಗಿದಾರಿ ನ್ಯಾಯದ ವಿಚಾರದಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು d k shivakumar ನಡುವೆ ಪೈಪೋಟಿ ಇದೆ. ಈ ಪೈಪೋಟಿಗೆ ರಣದೀಪ್ ಸುರ್ಜೇವಾಲಾ ಬಂದಾಗೆಲ್ಲ ಮತ್ತೊಂದಷ್ಟು ಕಿಡಿ ಹೊತ್ಕೊಳ್ಳುತ್ತೆ. ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂಥ ರಣದೀಪ್ ಸುರ್ಜೇವಾಲಾ ಇತ್ತೀಚೆಗೆ ಬಂದು ಅಧಿಕಾರಿಗಳ ಜೊತೆ ಕೂಡ ಸಭೆ ಮಾಡಿದ್ರು ಅನ್ನುವಂಥದ್ದು ಈಗ ಸಿದ್ದರಾಮಯ್ಯನವರ ಕಣ್ಣನ್ನು ಕೆರಳಿಸಿದೆ, ಕಣ್ಣು ಕೆಂಪಗೆ ಮಾಡಿದೆ. ಕೆ.ಎನ್. ರಾಜಣ್ಣ ಅವರ ಖಾತೆ, ಸಹಕಾರ ಖಾತೆ ಏನಿದೆ, ಸಹಕಾರಿ ಅಧಿಕಾರಿಗಳನ್ನ ಭೇಟಿಯಾಗಿ ಮಾತುಕತೆ ನಡೆಸಿರುವಂಥದ್ದು. ಇದು d k shivakumar ಅವ್ರನ್ನ CM ಮಾಡೋದಕ್ಕೆ ರಣದೀಪ್ ಸುರ್ಜೇವಾಲಾ ಅವ್ರ ಪರ ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕಡೆಯಿಂದ ಇಲ್ಲಿಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರೇ ಪಿತೂರಿ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ರಾಜಣ್ಣ ಅವರಿಗೆ ಕೋಪ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು 5 ವರ್ಷ CM ಆಗಿ ಮುಂದುವರಿಬೇಕು ಅಂತ ಪದೇ ಪದೇ ಪಟ್ಟು ಹಿಡಿಯೋರು ರಾಜಣ್ಣ ಅವರು. ಹಾಗಾಗಿ ಈ ಒಂದು ಭಾಗೀದಾರಿ ನ್ಯಾಯದ ವಿಚಾರದಲ್ಲಿ ಕಿರಿಕಿರಿ ರಾಜ್ಯದ ಒಳಗೇನೆ ಶುರುವಾಗಿದೆ. ಆದರೆ ಅವರು ದೆಹಲಿಯಲ್ಲಿ ಹೋಗಿ ಭಾಗಿದಾರಿ ನ್ಯಾಯ ಬೇಕು, OBC ಅವರಿಗೆ ಕೂಡ ರಿಸರ್ವೇಷನ್ ಬೇಕು, OBC ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ.
ಇದರಿಂದ ನ್ಯಾಯ ಕೊಡಬೇಕು ಅನ್ನುವಂಥದ್ದೆಲ್ಲ ಅಲ್ಲ, ಮತಗಳಿಕೆನೇ ಇವರ ಮೂಲ ಉದ್ದೇಶ. ಯಾಕಂದರೆ ಇವರು ಪಕ್ಷದ ಒಳಗೇನೆ ಆ ಭಾಗೀದಾರಿ ನ್ಯಾಯ ಇಲ್ಲ, ಪಕ್ಷದ ಒಳಗೇನೆ ಇನ್ನೊಬ್ಬರಿಗೆ ಅಧಿಕಾರ ಕೊಡ್ತಾ ಇಲ್ಲ, mallikarjun kharge ಅವ್ರನ್ನ CM ಆಗೋಕೆ ಬಿಟ್ಟಿಲ್ಲ, ಪಕ್ಷದ ಒಳಗೇನೆ ಅರ್ಹರು ಯಾರಿದಾರೋ ಅವರಿಗೆ ಮಂತ್ರಿ ಸ್ಥಾನಗಳೇ ಸಿಕ್ಕೋದಿಲ್ಲ. ಬಸವರಾಜ ರಾಯರೆಡ್ಡಿ ಯಲಬುರ್ಗಾ ಶಾಸಕರಿಗೆ ಮಂತ್ರಿ ಸ್ಥಾನ ಇಲ್ಲ, TB Jayachandra ಅವರಿಗಿಲ್ಲ, ಅಂದರೆ ಇವರು BR Patil Aland ಶಾಸಕರಿಗಿಲ್ಲ, ಹಿರಿಯರಿಗಿಲ್ಲ. ಇವರೆಲ್ಲರನ್ನ ಕೂಡ ಸುಮ್ಮನೆ ಇವ್ರ ಮೂಗಿಗೆ ತುಪ್ಪ ಸವರಿ ಏನೋ ಒಂದು ಸ್ಥಾನಮಾನಗಳು ಕೊಟ್ಟು ಅವ್ರ ಬಾಯಿ ಮುಚ್ಚಿಸಲಾಗಿದೆ. ಆದರೆ ಯಾರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿದರೆ ಅವರವರ ಆಪ್ತರು, ಈಗ ಜಮೀರ್ ಅಹಮದ್ ಖಾನ್ ಅವ್ರಿಗೆ, ಬೈರತಿ ಸುರೇಶ್ ಅವ್ರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ಇವರಿಗೆಲ್ಲ ಸಿಗುತ್ತೆ ಭಾಗೀದಾರಿ ನ್ಯಾಯ. ಪಾಪ ನಿಜವಾಗ್ಲೂ ಆ ಒಂದು ಏನು ಅರ್ಹತೆ ಇರುವಂಥ, ಅನುಭವ ಇರುವಂಥ ಶಾಸಕರಿಗೆ ಮಂತ್ರಿ ಸ್ಥಾನನೇ ಸಿಕ್ಕೋದಿಲ್ಲ. ಆದರೆ ಸದ್ಯಕ್ಕೆ ಕಾಂಗ್ರೆಸ್ ಒಳಗೆ ಏನೋ ಒಂದು ಮಟ್ಟಿಗೆ ನಾವು ನಿಗಮ ಮಂಡಳಿಗಳನ್ನು ಸರಿಯಾಗಿ ಅಧ್ಯಕ್ಷ ಸ್ಥಾನಗಳ ಕೊಡುವ ವಿಚಾರದಲ್ಲಿ ನಾವು ಮಂತ್ರಿಗಳ ದೊಡ್ಡ ದೊಡ್ಡ ನಾಯಕರ ಮಾತನ್ನು ಕೇಳಿಲ್ಲ, ಶಾಸಕರ ಏನು ನಿರೀಕ್ಷೆ ಏನಿತ್ತು ಅದಕ್ಕೆ ತಕ್ಕಂತೆ ನಿಗಮ ಮಂಡಳಿಗಳ ಅಧ್ಯಕ್ಷರನ್ನ ಮಾಡಿದ್ದೀವಿ ಅಂಥೇಳಿ 22 ನಿಗಮ ಮಂಡಳಿಗಳಲ್ಲಿ 12 ಫೈನಲ್ ಮಾಡಿದ್ದೀವಿ ಅನ್ನೋಂಥ ಮಾಹಿತಿಯನ್ನು ಹೈಕಮಾಂಡ್ ಕೊಡ್ತಾ ಇದೆ. ಈಗ ದೆಹಲಿಯಲ್ಲಿರುವಂಥ CM DCM ಕರ್ನಾಟಕಕ್ಕೆ ಬಂದ ನಂತರ, ಬೆಂಗಳೂರಿಗೆ ಬಂದ ನಂತರ ಇದರ ಘೋಷಣೆ ಆಗುತ್ತೆ. ಅದು ಘೋಷಣೆ ಆದ ನಂತರ ಮತ್ತೇನು ಒಂದಷ್ಟು ಭಿನ್ನಾಭಿಪ್ರಾಯಗಳು, ಬಂಡಾಯಗಳು ಭುಗಿಲೇಳ್ತಾ ಗೊತ್ತಿಲ್ಲ. ಆದರೆ ಈ ಭಾಗೀದಾರಿ ನ್ಯಾಯ ಅನ್ನುವಂಥ ಸಮಾವೇಶ ಮಾಡೋಕೆ ಹೊರಟಿರುವಂಥ siddaramaiah ಹಾಗೆ ಕಾಂಗ್ರೆಸ್ ಪಕ್ಷದೊಳಗೇನೆ ಭಾಗೀದಾರಿ ನ್ಯಾಯವನ್ನು ಕೊಡ್ತಾ ಇಲ್ವಲ್ಲ, ಪಾಪ mallikarjun kharge ಅವರು ಕೇಳೋ ಸ್ಥಿತಿಲೂ ಇಲ್ಲ, ಬಿಡೋ ಸ್ಥಿತಿಲೂ ಇಲ್ಲ. ಅವರಿಗೆ ಏನೋ ಒಂದು ಹುದ್ದೆನ ಕೊಟ್ಟಿದ್ದಾರೆ, ನಾನು ಪಕ್ಷನಿಷ್ಠನಾಗಿದ್ದೀನಿ, ನನ್ನ 1972ರಿಂದನೂ ಕೂಡ ಈ ಪಕ್ಷ ಬೆಳೆಸ್ಕೊಂಬಂದಿದೆ, ನನಗೆ ಅಧಿಕಾರವನ್ನು ಅಂದರೆ ಶಾಸಕ ಸ್ಥಾನವನ್ನು ಬಿ ಫಾರ್ಮನ್ನು ಕೊಟ್ಕೊಂಬಂದಿದೆ, ಅವ್ರ ವಿರುದ್ಧ ಹೇಗೆ ಮಾತಾಡಲಿ, ಇನ್ನೂ ಕೂಡ ರಾಹುಲ್ ಗಾಂಧಿಯವರೇ ನಮಗಿಂತ ದೊಡ್ಡವರು ಅನ್ನೋ ರೀತಿ ಅವರನ್ನೇ ಮುಂದೆ ಕೂರಿಸಿ ಅವರನ್ನೇ ತನಗಿಂತ ಹೆಚ್ಚು ಅಂತ ಬಿಂಬಿಸ್ಕೊಂಡು ಬರ್ತಾ ಇರುವಂಥ ಖರ್ಗೆ ಅವರು ಮಂತ್ರಿ ಸ್ಥಾನಕ್ಕೆ ಬೇಡಿಕೆ ಇಡ್ತಾರಾ? ಒಟ್ಟಾರೆ ಅಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಎಲ್ಲಿ ಬೇಡಿಕೆ ಇಡ್ತಾರೆ? ಇದು ಹೀಗೆ ಮುಂದುವರಿಯುತ್ತೆ. ಯಾರಿಗೆ ಅವರ ಸಮುದಾಯದ ಬಲ ಇದೆಯೋ, ದೊಡ್ಡ ದೊಡ್ಡ ಸಮುದಾಯಗಳ ಜೊತೆಗಿದೆಯೋ, ಇಲ್ಲ ಅವ್ರದ್ದೊಂದು ಮಾಸ್ ಲೀಡರ್ಶಿಪ್ ಇದೆಯೋ ಅವರಿಗೆ ಮಾತ್ರ ಮುಖ್ಯಮಂತ್ರಿ ಸ್ಥಾನ ಒಲಿಯೋದು ಅನ್ನೋದು ಮತ್ತೊಮ್ಮೆ ಖಚಿತ ಆದಾಗಾಗಿದೆ. ಇದು ಭಾಗೀದಾರಿ ನ್ಯಾಯ, OBC ಸಮಾವೇಶ, ಇದೆಲ್ಲ ಮತಕ್ಕಾಗಿ ಅಷ್ಟೇ ಅನ್ನೋದು ಕಂಡು ಬರ್ತಾ ಇದೆ.